ರೀ ಏ ರೀ ರೀ ಎದ್ದಳ್ರಿ ಎದ್ದಳ್ರಿ. ಹಾ ನಿಮ್ಮ
ಏ ಏನ ಎಂತ ಚಲೋ ಕನಸು ಬಿದ್ದಿತ್ತು ಗೊತ್ತನ?
ಏನ್ ಬಿದ್ದಿತ್ತ?
ಸಿ ಎಂ ಆಗಿ ಇನ್ನೇನು ಪ್ರಮಾಣ ವಚನ ಮುಗ್ದ ಬಿಟ್ಟಿತ್ತ, ಅಂತದ್ರಾಗ ಎಬ್ಸಿದಿ ನೋಡ.
ನಿಮ್ ಕಾಲ್ ಕೊಡ್ರಿ, ಕಾಲ್ ಕೊಡ್ರಿ ಹೇಳ್ತೀನಿ.
ಯಾಕೆ?
ಇವತ್ತು ನಮ್ಮ ಮದುವೆ ಆಗಿದ್ ಬರ್ತಡೆ ಅಲ್ಲ?
ಓ ಹೌದಾ?
ಹಾ.
ನೂರ್ ವರ್ಷ ಆರಾಮದಿಂದ ಇರಾಕ್ ಬಿಡವ, ನೀನು ಇರುವಂತ ತಗೋ.
ಆ ಹಾ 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 ಇವತ್ತ ನಂಗೆ ಏನ್ ಹೇಳಿದ್ರಿ ನೀವು? ಮತ್ತ ಅದ್ಯಾವ್ದೋ ಮೇಸ್ಟ್ರಿ ತಣ್ಣನ್ ಕೇಕ್ ತಿನ್ಸ್ಕೊಂಡ್ ಬರ್ತೀನಿ ಅಂತ.
ಮೇಸ್ತ್ರಿ ಅಲ್ಲ, ಪೇಸ್ಟ್ರಿ.
ಹಾ ರೀ, ಅದ ರೀ ಪೇಸ್ಟ್ರಿ ಪೇಸ್ಟ್ರಿನ. ಮತ್ತ ಬಂಗಾರ ಬಂಗಾರ ಕೊಡಿಸ್ಕೊಂಡು, ಮತ್ತ ಅದ್ಯಾವ್ದೋ ಯು ಕೆದ್ ನಾರ್ತ್ ಕನ್ನಡ ನಾರ್ತ್ ಕರ್ನಾಟಕ ಡಿಕ್ಷನರಿ ತಿನ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ ರೀ, ಅದ ರೀ ಡಿಕ್ಷನರಿ.
ಡಿಶ್.
ಹಾ ಡಿಶ್ ಡಿಶ್ ರೀ, ಅದ ರೀ, ಅದನ್ನ ತಿನ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ. ಪಟ್ನ ರೆಡಿ ಆಗ್ರಿ, ನಾ ಜಳಕಕ್ ನೀರ್ ಕಾಸಿನಿ.
ಇಷ್ಟು ಮುಂಜಾನೆ ಯಾ ಅಂಗಡಿ ತೆಗ್ದಿರ್ತಾರ, ಯಾಕೆ ಬಡ್ಕೊಳಕತಿ?
ಯಪ್ಪ ಟೈಮ್ ಎಷ್ಟಾಗಿದೆ ಅಂತ ಮಾಡೀರಿ ನೋಡ್ರಿ ನೋಡ್ರಿ ಇಲ್ಲಿ. ಈ ಇದೇನಿದ ಇಪ್ಪತ್ ಸಲ ಕಾಲ್ ಬಂದೈತಿ. ತಮ್ ತಮ್ಮ ತಮ್ಮನ
ನಮ್ಮ ಆಫೀಸ್ನಾವ ಹೇಳವ, ನಮ್ಮ ಆಫೀಸ್ನಾವ.
ಯಾರದ? ಅಲ್ಲ ಅವನ ತಮ್ಮ
ನೀ ಸುಳ್ಳ ಜೀವ ತಿನ್ಬೇಡ. ನಮ್ಮ ಆಫೀಸ್ನಾಗ ಒಂದ್ಸಲ ಹೇಳಿದ್ರೆ ಕೇಳುಂಗಿಲ್ಲ ನೀ. ಸುಮ್ ಕುಂದ್ರ, ಜಳಕ ಮಾಡ್ತೇನೆ ತಡಿ, ಮಾಡುವಲ್ಲಕ್ಕ.
ಅಲ್ರಿ, ಇಪ್ಪತ್ ಸಲ ಕಾಲ್ ಮಾಡ್ಯಾನವ್ರು. ಅಲ್ಲ ಅವ್ನು ಯಾರ ಅಂತ ಗೊತ್ತಾಗ್ಲಿಲ್ಲ ನಂಗ.
ಯಾಕಸಲ ಫೋನ್ ಹಚ್ಚಿ?
ಹಲೋ ಬೇಬಿ, ಇವತ್ತೆಲ್ಲರ ಹೊರಗೆ ಹೋಗೋಣ?
ಇವತ್ತ ನಾ ಬರಾಕತ್ತಿಲ್ಲ. ನಾ ಇರ್ಲಾರ್ದಾಗ ಆಫೀಸ್ನಾಗಿಂದ ಎಲ್ಲ ಕೆಲಸ ನೀನ ನೋಡ್ಕೊಂತೀಯೋದಲ್ಲ.
ಯಾ ಅದೆಲ್ಲ ಗೊತ್ತಿಲ್ಲ ನೋಡಿ, ನಂಗೆ ಇವತ್ತು ಹೊರಗೆ ಹೋಗ್ಬೇಕು ಅನ್ಸಾಕತೈತಿ, ಫಿಲಮ್ ನೋಡ್ಬೇಕು ಅನ್ಸಾಕತೈತಿ, ಊಟ ಮಾಡ್ಬೇಕು ಅನ್ಸಾಕತೈತಿ, ನಿನ್ನ ಜೊತೆಗೆ ಇರ್ಬೇಕು ಅನ್ಸಾಕತೈತಿ.
ಮೊನ್ನೆರ ಎರಡು ದಿನ ಸೂಟಿ ತಗೊಂಡು ನಿನಗೆ ಅಡ್ಡಾಡ್ಸ್ಕೊಂಡು ಬಂದೇನಲ್ಲಪ್ಪ.
ಏ ಬೇಬಿ, ಅದು ಮೊನ್ನೆ ಆತ, ನಾ ಇವತ್ತು ಹೇಳಾಕತ್ತೀನಿ.
ನೋಡಿಲ್ಲಿ ಹೇಳ್ತೇನೆ, ಇವತ್ತು ನಂದು ನನ್ನ ಹೆಂಡತಿದು ಆ್ಯನಿವರ್ಸರಿ ಐತಿ. ಪಾಪ ಒಂದು ತಿಂಗಳದಿಂದ ಕೇಳಾಕತೈತದ, ಆಕಿ ಕರ್ಕೊಂಡು ಹೋಗಿ ಬರ್ತೇನೆ.
ಅಂದ್ರೆ ನಿನ್ಗೆ ಆ್ಯನಿವರ್ಸರಿನ ಇಂಪಾರ್ಟೆಂಟ, ನಾ ಬ್ಯಾಡ ಹೌದಿಲ್ಲೋ ನಿಂಗೆ?
ನೀ ಹೇಳಿದ್ರೆ ಅರ್ಥ ಮಾಡ್ಕೊಂತಿ ಅಂತ ಅಂತ ಹೇಳಿದ್ನಿ.
ಮತ್ತು ನೀ ಹೇಳ್ದ ಅದ ಅರ್ಥ ಆತಲ್ಲ.
ಅಲ್ಲ, ಒಂದು ಸಲ ಕರ್ಕೊಂಡು ಹೋಗಿ ಬರ್ತೇನೆ ಪಾಪ ಆಕಿಗೆ.
ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಇವತ್ತು ನಿನ್ನ ಜೊತೆ ಇರ್ಬೇಕು ಅನ್ಸಾಕತೈತಿ, ನಾ ಇರ್ಬೇಕಂದ್ರೆ ಇರ್ಬೇಕು ಅಷ್ಟ. ನೀ ಹೆಂಗೆ ಬರ್ತೀಯ ಗೊತ್ತಿಲ್ಲ ನಂಗೆ, ಬಾ.
ಹಾ ತಗೋಪ, ಏನಾರ ಮಾಡ್ತೇನೆ. ಈಗ ಇದಕ್ಕೇನು ಹೇಳೋದು, ಇದಕ್ಕೇನು ಹೇಳೋದು, ಏನಾರ ಮಾಡಿದ್ರ ತಗೋ.
ಹೆಂಗ್ ಕಾಣ್ಸತೈತಿ ಪಿಂಕ್ ಕಲರ್ ಸ್ಯಾರಿ? ನಾನ್ ನಿಮ್ಗೂ ಪಿಂಕ್ ಕಲರ್ ಹಾಕೋ ಅಂತ ಹೇಳ್ಬೇಕಿತ್ತು, ನಂಗೂ ಲಕ್ಷ ಆಗಿಲ್ಲ. ಇದೇ ಬ್ಯಾಗ್? ಅಯ್ಯ ನಿಮ್ಮ ಬ್ಯಾಗ್ ಎದಕ್ಕ? ಹಾ ಫಸ್ಟ್ ಕೇಳ್ರಿ, ಅದ್ಯಾವ್ದೋ ಮೇಸ್ಟ್ರಿ ಏನೇ ಅಂದ್ರಲ್ಲ, ಹಾ ಪೇಸ್ಟ್ರಿ ಪೇಸ್ಟ್ರಿ ಆ ಕೇಕ್ ತಿನ್ಕೊ.